ದೈಹಿಕ ಆಕ್ರಮಣ ಆಗಿದೆ. ಇದನ್ನು ಮಾಡಿದ್ರೆ ಆ ವಿ- ಆ ವಿದ್ಯಾರ್ಥಿಗಳು ಸಹಿಸ್ಕೊಳ್ತಾರ? ಇದೆಲ್ಲವನ್ನ ನೋಡಿದ್ರೆ ಒಂದು ವ್ಯವಸ್ಥಿತವಾದಂತ ಸಂಚು ನಡೆದಿರೋದು ಅತ್ಯಂತ ಸ್ಪಷ್ಟ. ಅದು ಅಲ್ಲ ಅಂತ ಸರ್ಕಾರಕ್ಕೆ ಅಥವಾ ಪ್ರಾಧಿಕಾರಕ್ಕೆ ಅನಿಸಿದ್ರೆ, ಆ ಸ್ಪಷ್ಟೀಕರಣದೊಂದಿಗೆ ಅವರು ಹೊರಗೆ ಬರದೆ ಹೋದ್ರೆ, ಈಗ ನಾವು ಮಾಡ್ತಾ ಇರುವಂತ ಆರೋಪ ಸತ್ಯ ಹೇಳೇ ಭಾವಿಸ್ಬೇಕಾಗ್ತದೆ. ಫ್ರೀ ಅಂಡ್ ಫೇರ್ ಪರೀಕ್ಷೆ ಇದು ಅಲ್ಲ ಅಂತ ಹೇಳೇ ಪರಿಗಣಿಸಬೇಕಾಗ್ತದೆ. ಈ ಎಲ್ಲ ಕಾರಣಗಳಿಂದ ಇದನ್ನ ಬ್ರಾಹ್ಮಣರಿಗೆ ಸೀಮಿತ ಆಗಿಡದೆ ಇದು ಸಮಸ್ತ ಹಿಂದೂ ಸಮಾಜದ ಮೇಲೆ, ಸನಾತನ ಧರ್ಮದ ಮೇಲೆ ಆದಂತ ಅಪಚಾರ, ಅತ್ಯಾಚಾರ ಎನ್ನುವಂಥದ್ದನ್ನ ಪರಿಗಣಿಸಬೇಕು. ಈ ಕೂಡಲೇ ಸರ್ಕಾರ ಸ್ಪಷ್ಟೀಕರಣದೊಂದಿಗೆ ಹೊರಗೆ ಬರಬೇಕು. ಯಾರೋ ಒಂದ್ ಎರಡು ಜನ ಹೋಮ್ ಗಾರ್ಡ್ಸ್ ಅನ್ನ.
ಬ್ರಾಹ್ಮಣ ಸಮಾಜದಲ್ಲೂ ಕೂಡ ಹಾಗೆ. ನಿನ್ನೆ ನಾನು ನಮ್ಮ ಹಿರಿಯರ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ರು, ಕೆಲವೊಂದಿಷ್ಟು ಪಂಗಡಗಳಲ್ಲಿ ಶವದ ಮೇಲಿನ ಜನಿವಾರವನ್ನು ಹರಿದು ತೆಗಿತಾರಂತೆ. ಅವರ ಪಂಗಡಗಳ ನಂಬಿಕೆನೇ ಸತ್ಯ ಆದ್ರೆ ನಿನ್ನೆ ಮಾಡಿರುವಂಥದ್ದು ಅದೇ ಕೆಲಸ. ಇವರು ಜೀವಂತ ಇರುವಂತಹ ಒಬ್ಬ ವಿದ್ಯಾರ್ಥಿಯ ಮೇಲಿನ ಜನಿವಾರವನ್ನು, ಯಜ್ಞೋಪವೀತವನ್ನ ಹರಿದು ತೆಗೆದ್ರು. ಮರ್ಯಾದೆ ಕಾಣಿಸ್ಬೇಕು. ಶರ್ಟಿನ ಒಳಗಿರುವಂತಹ ಒಂದು ಜನಿವಾರವನ್ನ ಪರೀಕ್ಷೆಗೆ ತೊಂದರೆ ಆಗತ್ತೆ ಅಂತ ಹೇಳಿ ಹೇಳಿ ಇವರು ಭಾವಿಸೋದಾದ್ರೆ, ಈಗಾಗಲೇ ಎಲ್ಲರೂ ಮಾತಾಡಿರುವಂತೆ ಇದು ಪೂರ್ವ ನಿಯೋಜಿತ, ಬೀದರ್ನಲ್ಲಾಗತ್ತೆ, ಶಿವಮೊಗ್ಗದಲ್ಲಾಗತ್ತೆ, ಸಾಗರದಲ್ಲಾಗತ್ತೆ, ಧಾರವಾಡದಲ್ಲಾಗತ್ತೆ ಅಂತೇಳಿ. ಆ ಒಬ್ಬ ವಿದ್ಯಾರ್ಥಿ ಬಗ್ಗೆ ಹೆಮ್ಮೆ ಪಡಬೇಕು. ಕುಲಕರ್ಣಿ ಎನ್ನುವಂತ ಒಬ್ಬ ವಿದ್ಯಾರ್ಥಿ ಪರೀಕ್ಷೆನೇ ಧಿಕ್ಕರಿಸಿ ಹೊರಗಡೆ ಬಂದ. ಅವನು ಪರೀಕ್ಷೆಯನ್ನು ಧಿಕ್ಕರಿಸಿ ಹೊರಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕಣ್ಣೆದುರಿಗೆ ಇದು ಬರ್ತಾನೆ ಇರ್ಲಿಲ್ಲ. ತನ್ನ ಇಡೀ ಭವಿಷ್ಯದ ಎದುರಿಗೆ ನಾನು ನಂಬಿರುವಂತಹ ಒಂದು ಪದ್ಧತಿ ಶ್ರೇಷ್ಠ ಎನ್ನುವಂತ ಕಾರಣದಿಂದ ಬಂದ. ನಾವೆಲ್ಲರೂ ಕೂಡ ನಾವಲ್ಲ, ಒಂದು ದೊಡ್ಡ ಪರಂಪರೆಯ ನಾವು ಇವತ್ತಿರುವಂತಹ ಒಂದು ಚಿಗುರುಗಳು ಮಾತ್ರ. ಈ ಧರ್ಮವನ್ನು ಉಳಿಸ್ಕೊಂಡು ಬಂದವ್ರು ನಾವಲ್ಲ, ನಮ್ಮ ಹಿರಿಯರು. ನಾವಿಲ್ಲಿ ಜಿ ಎಸ್ ಬಿಗಳು ನಿಂತಿದ್ದಾರೆ ಅಂದ್ರೆ ಜಿ ಎಸ್ ಬಿ ಅಲ್ಲ ನಾನು. ಈಗಾಗಲೇ ನಮ್ಮ ಪ್ರತಿಭಟನೆಯಲ್ಲಿ ಕೆಲವೊಂದಿಷ್ಟು ಸಮಾಜದವರು ಭಾಗವಹಿಸಿದ್ದಾರೆ. ದೈವಜ್ಞ ಬ್ರಾಹ್ಮಣರಿದ್ದಾರೆ, ಕೊಂಕಣ ಕಾರ್ವಿಗಳಿದ್ದಾರೆ, ವಾಣಿ ವೈಶ್ಯರಿದ್ದಾರೆ. ಮುನ್ನೂರು ವರ್ಷಗಳ ಹಿಂದೆ ನಮ್ಮ ಸಮಾಜಗಳ ಮೇಲೆ ನಡೆದಂತ ಅಘೋರ ಆಕ್ರಮಣ.
ಅವರ ಪದ್ಧತಿಯನ್ನು ಆಚರಿಸಲಿಕ್ಕೆ ಮುಕ್ತವಾಗಿ ಅವಕಾಶ ನೀಡಿದೆ. ಆಗಬಾರದ ಘಟನೆ ಅಂತ ಹೇಳಿದ್ರೆ, ಈ ಘಟನೆಯನ್ನ ಅವಲೋಕಿಸಿದ್ರೆ ಒಂದು ಸಮಾಜದ ಬಗ್ಗೆ ಅಪಕೃತ್ಯ ಮಾಡಿರುವ ಜನರಿಗಿರುವ ಪ್ರಿಜುಡಿಸ್ ಅಂತ ನನ್ನ ಭಾವನೆ. ಈ ದೇಶದಲ್ಲಿ ಬ್ರಾಹ್ಮಣ ಸಮುದಾಯ ಅಲ್ಪಸಂಖ್ಯಾತ ಸಮುದಾಯ. ನಾವು ಯಾರ ಜೊತೆಗೂ, ನಾವಂದ್ರೆ ಈ ಸಮಾಜ ಯಾರ ಜೊತೆಗೂ ಯಾವುದೇ ಕಾಲದಲ್ಲಿ ನಿಷ್ಠುರಕ್ಕೆ ಹೋಗ್ತಾ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ, ಎಲ್ಲ ಸಮಾಜದವರು ಚೆನ್ನಾಗಿರ್ಲಿ ಅಂತ. ವಿಶೇಷವಾಗಿ ಚಿಕ್ಕಂದಿನಲ್ಲಿರುವ ವಿದ್ಯಾರ್ಥಿಗಳು ತಮ್ಮ ಧರ್ಮದ ಬಗ್ಗೆ ಅಪಾರ ಗೌರವ, ನಿಷ್ಠೆಯನ್ನ ಇಟ್ಕೊಂಡವರು. ಜನಿವಾರ ಅಂತ ಹೇಳಿದ್ರೆ ನಮ್ಮ ಧಾರ್ಮಿಕ ಭಾವನೆಯ ಅದು ಶ್ರೇಷ್ಠತೆಯ ಒಂದು ಕುರು. ಅದನ್ನ ಇಟ್ಕೊಂಡ್ರೆ ಮಾನಸಿಕವಾಗಿ ನಮಗೇನೋ ಒಂದು ರೀತಿಯ ಆ, ಎಲ್ಲ ರೀತಿಯ ಆ, ಉತ್ತಮವಾದ ಭಾವನೆ ನಮ್ಮಲ್ಲಿ ಇರ್ತದೆ. ಅದನ್ನ ತೆಗೆಸಿದ್ರು ಬೀದರ್ನಿಂದ ಶಿವಮೊಗ್ಗ, ತೀರ್ಥಹಳ್ಳಿ ಕಡೆ ಅಂತ ಹೇಳಿದ್ರೆ ಆ ಜನರ ಭಾವನೆ ಜನಿವಾರ ಹಾಕಿದವ್ರ ಬಗ್ಗೆ ಏನೋ ಒಂದು ರೀತಿಯ.